ಹಾಯ್ ಮಾತೆರೆಗ್ಲ ಹಾಯ್ ಪಂದ್ ಇನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚಂಚಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಮಲ್ಪುನ ರೆಸಿಪಿ ದಾದ ಪಂಡ ಪೆಲಕಾಯ್ದ ಮುಲ್ಕ ಮುಲ್ಕ ಮಲ್ತ್ ತೋಜಾವೊಂದುಲ್ಲೆ ನಿಕಲೆಗ್. ಉಂದು ವಿಡಿಯೋನ ಸ್ಕಿಪ್ ಮಲ್ಪೊಡ್ಚಿ, ಎಂಚ ಮಲ್ದೆ ತುಲೆ. ಉಂದೆನ್ ಯಾನ್ ಏನ ಪಾಡ್ದು ಮಲ್ದೆ ಪಂದ್ ನಿಕಲ್ನೊಟ್ಟುಗು ಇನಿ ವಿಡಿಯೋನ ಶೇರ್ ಮಲ್ಪೆ. ವಿಡಿಯೋನ ಕಂಟಿನ್ಯೂ ತುಲೆ. ಮುಲ್ಕ ಮಲ್ಪರೆ ಪೆಲಕಾಯಿ ಬೋಡು, ಪೆಲಕಾಯ್ದ ಮುಲ್ಕ ಮಲ್ದಿನಿ ಯಾನ್. ಈ ವರ್ಷದ ಒಂದು ಲಾಸ್ಟ್ ಪೆಲಕಾಯಿ ಇಂದೇ ಪನೊಲಿ, ಪೆಲಕಾಯ್ದ ಅಡ್ಡೆ ಇಂದ್ ಪನೊಲಿ. ಉಂದೆನ್ ಯಾನ್ ಏಪಲ ಗ್ರೈಂಡ್ ಮಲ್ತುದು ಪಂದಿತ್ತೆ ನೆಡ್ ದುಂಬುಲ ಯಾನ್ ಫ್ರೀಜರ್ಡ್ ದೀಪೆ, ಏಪ ಇಪ್ಪುಂಡು ಅವೆನ್ ಫ್ರೀಜರ್ಡ್ ದೀಪೆ. ಅಂಚನೆ ದೀತಿನ ಒಂದು ಕಡೆ ದೀತಿನ ಪಚ್ಚಿರವು. ಬೊಕ್ಕ ಒಂಜಿ ಕಪ್ಪುದಾತೆ ಯಾನ್ ರವೆ ಗೆತೊಂದೆ. ರವೆ ತೋರದಲ ಗೆತೊನೊಲಿ ನಮ್ಮ ಸಜ್ಜಿಗೆ ಮಲ್ಪುನ, ಇಜ್ಜಿಂದಾಂಡ ಇಂಚ ಚಿರೋಟಿ ರವಲ ಗೆತೊನೊಲಿ, ಓಲು ಗೆತೊನೊಲಿ. ಚಿರೋಟಿ ರವೆ ಗೆತೊಂಡ ಗ್ರೈಂಡ್ ಮಲ್ಪೊಡು ಪಂದ್ ಇಜ್ಜಿ, ಬೊಕ್ಕ ದಪ್ಪ ರವೆ ಗೆತೊಂಡ ಒಂಚೂರು ಮಿಕ್ಸಿ ಪಾಡ್ ಗ್ರೈಂಡ್ ಮಲ್ಪೊಡು. ಇನಿ ಯಾನ್ ಮಿಕ್ಸಿಗ್ ಉಂದೆನ್ ಪಾಡೊಂದುಲ್ಲೆ, ದಾಯೆಗ್ ಪಂಡ ಉಂದು ಬರಫ್ ಆತುಂಡತೆ, ಗಟ್ಟಿ ಆತುಂಡು ಯಾನ್ ಪೇಸ್ಟ್ ಮಲ್ತ್ ದೀತಿನ ಗುಜ್ಜದ. ಅಂಚ ಅವು ಮಿಕ್ಸ್ ಆರೆಗ್ ಒಂತೆ ಜಾಸ್ತಿ ಪೊರ್ತು ತಾಗುಂಡು ಮಿಕ್ಸಿ ಪಾಡೊಂದುಲ್ಲೆ. ಬೊಕ್ಕ ಯಾನ್ ಇನಿ ಸಪುರ ರವೆ ದೆತ್ತೊಂದಿಂದಲ್ ಪಾಡೊಡು ಪಂದ್ ಇಜ್ಜಿ, ಅದಾತನೆ ಕಡೆಯಿನಾಂಡ ಮಿಕ್ಸಿ ಜಾರ್ ಪಾಡೊಡು ಪಂದ್ ಇಜ್ಜಿ ಉಂದೆನ್. ಉಂದೆನ್ ಪೆಲಕಾಯಿ ಕಡೆ ದೀತತೆ, ಒಂದೊಂತೆ ಗಟ್ಟಿ ಗಟ್ಟಿ ಉಂಡೆ, ಐಕೋಸ್ಕರ ಮಿಕ್ಸ್ ಅವರೆಗೋಸ್ಕರ ಮಾತ್ರ ಯಾನ್ ಪಾಡೊಂದುಲ್ಲೆ. ಇತ್ತೆ ರವಲ ಪಾಡ್ವೆ ಅನ್ನಕ್ಕೆ. ಒಂಜಿ ಕಪ್ಪು ರವೆ ಪಾಡ್ದೆ, ಒಂಜಿ ಕಪ್ಪು ದಾತೆ ಪಚ್ಚಿರ್ಲ ಪಾಡ್ದೆ. ಪಚ್ಚಿರು ಯಾನ್ ಗ್ರೈಂಡ್ ಮಲ್ತ್ ದೀತಿನತೆ ಯಾನ್ ಕಪ್ಪುಡು ಪಾಡ್ದು ಇಂಚನೆ ಪಾಡೆ. ಚೂರು ಜೀರಿಗೆ ಪಾಡೆ, ಜೀರಿಗೆ ಬದಲು ಏಲಕ್ಕಿ ಇಷ್ಟ ಆಂಡ ಏಲಕ್ಕಿಲ ಪಾಡೊನೊಲಿ. ಯಾನ್ ಜೀರಿಗೆ ಎಡ್ಡೆ ಆವು ಪಂದ್ ಜೀರಿಗೆ ಪಾಡೊನ್ನೆ. ಅಂಚನೆ ರುಚಿಗ್ ಬೋಡಾಯಿನಾತ್ ಒಂಚೂರು ಉಪ್ಪು, ಬೊಕ್ಕ ಅಗತ್ಯ ಬೂರ್ಂಡ ನೀರು ಪಾಡೊನ್ಲೆ, ಇಜ್ಜಿಂಡ ನೀರು ಪಾಡ್ರೆ ಪೋಡ್ಚಿ ನೆಕ್ಕ್. ಬೊಕ್ಕ ಯಾನ್ ನೆಕ್ಕ್ ತಾರಾಯಿ ಪಾಡೊಂದುಲ್ಲೆ. ತಾರಾಯಿಗ್ ರುಚಿಗೆ ಏತ್ ಬೋಡು ಅಂಚ ಪಾಡೊನೊಲಿ, ಜಾಸ್ತಿ ಕಮ್ಮಿ ಪಾಡೊನೊಲಿ ತಾರಾಯಿ. ತಾರಾಯಿ ಕಟ್ ಮಲ್ತುದ್ಲ ಪಾಡೊಲಿ. ಯಾನ್ ತಾರಾಯಿ ಪಿರೆದ್ ಪಾಡ್ದಿ, ಸಾರಿ ಪಿರೆದ್ ಪಾಡ್ದಿನಿ. ಇತ್ತೆ ಗ್ರೈಂಡ್ ಮಲ್ತುದು ದೀಯೆತುಲೆ. ಇತ್ತೆ ಒಂತೆ ನೀರು ನೀರು ಉಂಡು, ಉಂದು ರವೆ ಪಾಡ್ದಿನತೆ ಒಂತೆ ಪೊರ್ತು ಬೊದುಲೊಡಾಪುಂಡು. ಒಂಜಿ 10 ನಿಮಿಷ ಉಂದೆನ್ ಒಂಜಿ ಬೌಲುಗ್ ಪಾಡ್ದು ದೀಪೆ ಯಾನ್. ಇತ್ತೆ ಐಕ್ ಪಾಡ್ಗ. ಉಂದು ನೀರು ನೀರುಂಡು ಒಂತೆ, ಯಾನ್ ಪಚ್ಚಿರ್ ಸುಮಾರು ಇತ್ತು ಅಂಚ ನೀರ್ದ ಅಗತ್ಯ ಬೂರುಜಿ. ಒಂಜಿ ವೇಳೆ ಪಚ್ಚಿರ್ ಒಂತೆ ಇತ್ತು ಒಂಚೂರು ಬೆಲ್ಲ ಬೊಕ್ಕ ನೀರ್ಲ ಪಾಡೊಲಿ, ಅಂಚ ದಾಲ ಇಜ್ಜಿ. ಇತ್ತೆ ಮಿಕ್ಸ್ ಆತುಂಡು ತೂಲೆ. ಇತ್ತೆ ಒಂದು ಮುಲ್ಕ ಮಲ್ಪರೆಗ್ ರೆಡಿ ಆತುಂಡು. ಯಾನ್ ಒಂಜಿ 10 ನಿಮಿಷ ದೀದ್ ಐಟೆಡ್ ಬೊಕ್ಕ ಮಲ್ತೊಂದುಲ್ಲೆ. ಇತ್ತೆ ಎಣ್ಣೆ ಬೆಚ್ಚೊಗ್ಲ ದೀತೆ. ಬೆಚ್ಚಾತಿನ ಎಣ್ಣೆಗೆ ಪಾಡೊಡು, ಚಪ್ಪೆ ಎಣ್ಣೆಗೆ ಪಾಂಡ ಎಣ್ಣೆಲ ಮಸ್ತ್ ಒಯ್ತೊನುಂಡು, ಬೊಕ್ಕ ಅವು ನಮಕ್ ಲಕ್ಕರೆಗ್ ಪೂರ ಸರಿಟ್ ಬರ್ಪುಜಿ. ಎಣ್ಣೆ ಬೆಚ್ಚಾತುಂಡು. ಇತ್ತೆ ಒಂಜೊಂಜಿ ಅದೇನ್ ಪಾಡೊಂದುಲ್ಲೆ.
ಎನ್ನ ಪ್ರಕಾರಡ್ ಉಂದು ಈ ಸರ್ತಿದ ಪೆಲಕಾಯ್ದ ಅಡ್ಡೆ ಏನೆಲ್ಲ ರೆಸಿಪಿಯನ್ನು ಪಾಡ್ದೈತೆ ಉಂದು ಲಾಸ್ಟ್ ಉಂದೆ ಪನೊಲಿ, ಲಾಸ್ಟ್ ವಿಡಿಯೋನೇ ಉಂದು. ಸುಮಾರು ರೆಸಿಪಿಯನ್ನು ನಿಕಲ್ನೊಟ್ಟುಗು ಶೇರ್ ಶೇರ್ ಮಲ್ತೆ. ಹೋಳಿಗೆದ, ಗಟ್ಟಿದ, ಬೊಕ್ಕ ಇತ್ತೆ ಮುಲ್ಕದ ಬೇತೆ ಏನ ಮಲ್ದೆಂದು ಎಂಕ್ ನೆನಪುಲ ಇಜ್ಜಿ. ಸುಮಾರು ವಿಡಿಯೋನ ಶೇರ್ ಮಲ್ತೆ. ಇತ್ತೆ ತೂಲೆ ಕಾಯೊಂದು ಬತ್ತುಂಡು. ಕಾಯೊಂದು ಬನ್ನ ನಮ ಒಂಜಿ ಸೈಡ್ ಟರ್ನ್ ಮಲ್ತ್ ಪಾಡೊಡು. ಮಾತ್ರ ನನ ಒಂಚೂರು ಫ್ಲೇಮ್ ಮೀಡಿಯಮ್ ದೀವೊಡು. ದಾಯೆಗ್ ಪಂಡ ಫಾಸ್ಟ್ ದೀಯಂದಾಂಡ ಇದೇ ಸೈಡ್ ಕರೆಂಟ್ ಪೋಪುಂಡು, ಉಲೈಡ್ ಸರಿ ಬೇಯ್ದಿಪ್ಪುಜಿ. ಅದೊಂತೆ ಮೀಡಿಯಮ್ ಫ್ಲೇಮ್ ಫಸ್ಟ್ ಮೀಡಿಯಮ್ ಫ್ಲೇಮ್ ದೀವೊಡ್ಚಿ, ಒಂಚಿ ಹೈ ಫ್ಲೇಮ್ ಫಸ್ಟ್ ಪಾಡ್ನಾಗ ಹೈ ಫ್ಲೇಮೇ ದೀಲೆ. ದಾಯೆಗ್ ಪಂಡ ಒರ ಕಾಯೊಡು ಎಣ್ಣೆ. ಎಣ್ಣೆ ಕಾಯ್ದಿತ್ತಿಜಿಡಲ ಆಪುಜಿ. ಎಣ್ಣೆ ಕಾಯ್ದು ನಮ ಪಾಡ್ಯಂದಾಂಡ ಗೆಪ್ಪರೆ ಪೂರ ಈಸಿ ಆದ್ ಬರ್ಪುಂಡು, ದಾಲ ತೊಂದರೆ ಬರ್ಪುಜಿ, ಲಾಯ್ಕ್ ಆಪುಂಡು. ಒಂತೆ ಮೂತೊಂದು ಇಪ್ಪೊಡಾಪುಂಡು ಎಡ್ಡೆಡ್ ಕಾಯೆರೆಗ್. ಮಸ್ತ್ ರುಚಿ ಆಪುಂಡು ನಮ್ಮ ತಾರೆದೆಣ್ಣೆಡ್ ಕಾಯೈನ ಮುಲ್ಕ. ಪೆಲಕಾಯ್ದ ಮುಲ್ಕ ಬಾರಿ ಎಡ್ಡೆ ಆಪುಂಡು. ಇತ್ತೆ ರಡ್ಡ್ ಸೈಡ್ಲ ಲಾಯ್ಕ್ ಕಾಯ್ದು ರೆಡಿ ಆತುಂಡು. ಉಂದೊಂಜಿ ಪ್ಲೇಟ್ ಗೆಪ್ಪುಗ ನಮ. ತೂಲೆ ಇಂಚ ಕಲರ್ ಬನ್ನ ಗೆಪ್ಪೊಡು. ಗ್ಯಾಸ್ ಫಾಸ್ಟ್ ದೀಂಡ ಒಂದು ರಡ್ಡೆ ನಿಮಿಷಡ್ ಇಂಚ ಕಲರ್ಲ ಬರ್ಪುಂಡು. ಐಕೆ ಪನ್ಯಾನ್ ಗ್ಯಾಸ್ ದ ಫ್ಲೇಮ್ ಒಂತೆ ಮೀಡಿಯಮ್ ದೀದ್ ಫ್ರೈ ಮಲ್ಪುಲೆ. ಇಂಚ ಕಲರ್ ಬನ್ನ ಮುಟ್ಟ ಅದಕ್ಕೆ ಲಾಯ್ಕ್ಡ್ ಬೇಯ್ತುದಿಪ್ಪುಂಡು. ಪಿದಯಿಡ್ ಕ್ರಿಸ್ಪಿ ಆದ್ ಉಲೈಡ್ ಸಾಫ್ಟ್ ಆದ್ ಮುಲ್ಕ ರೆಡಿ ಆಪುಂಡು. ಸೆಕೆಂಡ್ ಟೈಮ್ಲ ಪಾಡೊಂದುಲ್ಲೆ ಯಾನ್. ಏಪಲ ನಮ್ಮ ಅರಿ ಪಾಡ್ದು ಮಲ್ಪತೆ, ಒಂದೊಂಜಿ ಯಾನ್ ರವಾ ಪಾಡ್ದು ಮಲ್ತಿನಿ. ಅರಿತ ಅಂಚನೆ ಟೇಸ್ಟ್ ಬರ್ಪುಂಡು ರವಾ ತಾಲ. ಅರಿಲ ಮಸ್ತ್ ರುಚಿ ಆಪುಂಡು ತಾರದೆಣ್ಣೆಡ್ ಫ್ರೈ ಮಲ್ಪನಗ. ಅಂಚ ಉಂದು ರವಾ ಪಾಡ್ದು ಮಲ್ತಿನಲ ಮಸ್ತ್ ಎಡ್ಡೆ ರುಚಿ ಆಪುಂಡು. ತಾರಾಯಿ ಮಾತ್ರ ಪಾಡ್ರೆ ಪಾಡ್ಲೆ, ಪಾಡಂದೆ ಕುಲ್ಲಿಯರಂದಾಂಡ ಆತ್ ಉಂದಾಪುಜಿ. ತಾರಾಯಿ ನಮಕ್ ತಿನ್ನಗ ತಿಕ್ಕುಂಡತೆ ಮಸ್ತ್ ಎಡ್ಡೆ ಟೇಸ್ಟ್ ಬರ್ಪುಂಡು. ಬೊಕ್ಕ ಜೀರಿಗೆ ಅತ್ತಂಡ ಏಲಕ್ಕಿ ಪಾಡೊನ್ಲೆ, ಅವು ನಿಕ್ಲೆಗ್ ಒವು ಇಷ್ಟ ಆಪುಂಡು ಅವೆನ್ ಪಾಡೊನೊಲಿ. ತೀಪೆ ಕಮ್ಮಿ ಉಂಡುಡ ಬೆಲ್ಲ ಪಾಡೊನ್ಲೆ ಒಂಚೂರು. ಸೆಕೆಂಡ್ ಟೈಮ್ ದಾಲ ಕಾಯ್ದು ರೆಡಿ ಆಂಡ್. ಅಂಚ ಮುಲ್ಕ ಪೂರ ರೆಡಿ ಆತುಂಡು. ಈತೆ ಇತ್ತು ನಲ್ಲ ಉಂಡು, ಯಾನ್ ಈತೆ ನಿಕ್ಲೆಗ್ ತೋಜೊಂದುಲ್ಲೆ. ಅಂಚ ಒಂದು ಮಸ್ತ್ ಶೋಕ್ ಉಂಡ ಮಸ್ತ್ ಶೋಕ್ ಆಪುಂಡು. ನಿಕುಲ್ಲ ಟ್ರೈ ಮಲ್ತ್ ತೂಲೆ ಪೆಲಕಾಯಿ ಇತ್ತುಂದಾಂಡ. ಇಜ್ಜಿಂಡ ಎನ್ನ ಲೆಕ್ಕನೆ ಕಡೆದು ಪಿನಿ ದೀತರಂದಾಂಡ ಏಪಗ್ಲ ಮಲ್ಪರೆಗ್ಲ ಲಾಯ್ಕ್ ಆಪುಂಡು. ಇತ್ತೆ ಒಂದಿನ ಎಂಚಾತುಂಡು ಪಂದ್ ನಿಕ್ಲೆಗ್ ಒಂಜಿ ತೋಜಾವೆ ತೂಲೆ ಯಾನ್. ತೂಲೆ ಪಿದಯಿಡ್ ಒಂಥರ ಕ್ರಿಸ್ಪಿ ತೋಜುಂಡು, ಉಲಾಯಿಡ್ ಸಾಫ್ಟ್ ಆದ್ ಬಾರಿ ರುಚಿ ಆಪುಂಡು. ನಿಕುಲು ಒಂದು ಟ್ರೈ ಮಲ್ಪುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ಲ ಮಲ್ಪುಲೆ, ಅಂಚನೆ ಆಯ್ನಾತ್ ವಿಡಿಯೋನ್ ಶೇರ್ಲ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ ಪಂದ್ ಇನಿತ ವಿಡಿಯೋ ನೀಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.